ಈಗ ನೀವು ಟ್ರೆಂಡಿಂಗ ಟ್ರೆಂಡಿಂಗ್ ಟ್ರೆಂಡಿಂಗ್ ಐಂದ್ರಿ ಹೌದಾ ಟ್ರೆಂಡಿಂಗ್ ಟ್ರೆಂಡಿಂಗ್ದವ್ರು ಹಾಡುವಂಥ ಹಾಡುಗಳು ಯಾರು ಹಾಡ್ತಾರ ಅದನ್ನು ಹೇಳ್ರಿ ನನಗೆ ಮೊದಲು ಇದೇ ಶಬ್ದ ಹಾಡನ ಹಾಡ್ಬೇಕು ಇದೇ ಎಮ್ ಡಿ ಆನಂದ್ ಅವ್ರ ಹಾಡನ ಹಾಡಬೇಕು ಇದೇ ಪರಿಟ್ ಅವ್ರ ಹಾಡನ ಹಾಡ್ಬೇಕು ನೀವು ಟ್ರೆಂಡಿಂಗ್ ಸ್ಟಾರ್ಗಳಾಗಿದ್ರೆ ನಿಮ್ಮ ಸ್ವಂತ ಹಾಡ ಹಾಡ್ರಿ ನೋಡಿ ಮೂರು ಮೂರು ತಾಸು ಕಾರ್ಯಕ್ರಮ ಮಾಡ್ರಿ ಯಾಕಂದ್ರೆ ಹೊಟ್ಟೆಗೆ ಬೆಂಕ್ ಬೀಳ್ತೈತೆ ನಮಗೆ ನಾವು ಯಾವುದೋ ಒಂದು ಕಲ್ಪನೆ ಇಟ್ಕೊಂಡು ಒಳ್ಳೆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವೊಂದು ಹಾಡ ಬರೆದಿದ್ರೆ ಮನಸ್ಸರ ಹೆಂಗೆ ಬಂತ ಗೆಳತಿ ಅತಿ ನಾವು ಬರದ್ರ ಯಾವಾಗ ಬರ್ತೀಯ ಗೆಳತಿಯ ಅಂತೇಳಿ ನೀವು ಬರೆದ್ರೆ ಆ ನನ್ನ ಹಾಡ ಸತ್ಯನಾಗಿ ಹೋತ ನಾ ಏನು ಉದ್ದೇಶ ಇಟ್ಟು ಬರ್ದೀನಿ ಅದು ನನ್ನ ಕೂಸದ ನನ್ನ ಕೂಸಿ ಹೆಂಗೆ ಹೇಳಿ ನಾ ಆಶೆ ಇಟ್ಟು ಬೆಳೆಸಿದ್ನ ಅದನ್ನು ಆ ಕೂಸಿನ ತಗೊಂಡು ನೀವು ನಿಮಗೆ ಮನಸ್ಸು ಹೆಚ್ಚೆ ಆ ಹಾಡ ಹಾಡೋದು ನಡು ಬಾಯಿಗೆ ಬಂದಂಗೆ ಬಾಯಿ ಬಚಲ ಮಾಡ್ಕೊಂಡು ಸಿಕ್ಕ ಸಿಕ್ಕಂಗೆ ಮಾತಾಡೋದು ಆ ಹಾಡಿಗೆ ಆ ಮಾತಿಗೆ ಒಂದಿಟ್ಟರ ಸಂಬಂಧ ಇರ್ತೈತಿ ಇಲ್ಲ ಈಗ ನಾವು ಎಷ್ಟು ತಪಾಕುತ್ತ ಎಲ್ಲ ರೀತಿ ನವರಸಗಳನ್ನು ಆಧಾರವಾಗಿ ಇಟ್ಟುಕೊಂಡ ನಾವು ಕ್ಯಾಶೆಟ್ನಾಗ ಹಾಡು ಕಾಲಕ್ಕೆ ನಮಗೆ ಹೇಳಾವ್ರಾ ಕೇಳಾವ್ರಾ ಅನ್ನೋರು ಇದ್ರು ನಾವು ಯಾರು ನಮಗೆ ಏನಾರ ಅಂದ್ರೆ ಏನಾರ ಮಗ ಇದಾರ ನಮ್ಮನ್ನು ಬೇದ್ರ ಹೆಂಗೆ ಆತು ವಿಚಾರ ಮಾಡಿ ಬರೀತಿದ್ದೆವು ಈಗಾದರೂ ಹೇಳ್ತೀನ ಹತ್ತು ಸಾವಿರ ಆಡ ಆಡೇನಿ ಒಂದಲ್ಲ ಎರಡಲ್ಲ ಹತ್ತು ಸಾವಿರ ಆಡ ಆಡೇನಿ ಇಲ್ಲಿವರೆಗೂ ಹೇಳ್ತೀನ ಈಗಾದರೂ ಒಂದು ಸಾಹಿತ್ಯ ಬರದ್ನಪ್ಪ ಅಂತಂದ್ರೆ ನನಗೊಂದು ಯಾವ್ದಾನ ತನಬೋದ್ಲ ನಾ ನಾನು ರೂಪ ನೋಡ್ರೆ ಗೊತ್ತಾಕೈತಿ ನಿಮಗೆ ಹತ್ತು ಸಾವಿರ ಹಾಡಿರ್ಬೋದೇನಪ್ಪ ಅಂತ ಅನಿಸ್ತೈತಿ ನಿಮಗೆ ನಾವು ಹಿಂಗೆ ಬಂದೀವಿ ಹಳಿ ಮಂದಿ ನಾವು ಹಿಂಗೆ ಹೋಗೋರು ಯಾಕಂದ್ರೆ ಸಂಸ್ಕಾರ ಬಿಟ್ಟು ಇಲ್ಲ ನಾವು ಸಂಸ್ಕಾರ ಸಂಸ್ಕೃತಿ ಅನ್ನೋದು ಹಾಳಾಗಿ ಹೋಗೈತಿ ಇದನ್ನು ನಾವು ಪ್ರದೀಪ ನಾವು ಎಲ್ಲರೂ ಮೊದಲಿಂದ ಮಾತಾಡ್ಕೊತನ ಬಂದಿದ್ದೆವು ಹದಿಮೂರು ಹದಿನೈದು ವರ್ಷ ಆಯಿತು ಅತಿರೇಕ ಕೊಂಟೈತಿ ಅತಿರೇಕ ಕೊಂಟೈತಿ ಏನೂ ಉಳಿವಾಲ್ತ ತ ಅನ್ಕೋತ ಬಂದಿದ್ದೆವು ನಾವ ಈಗ ಲಾಸ್ಟಕ್ಕೂ ಬತ್ತು ಯಾರ ಕಾಲದಿಂದ ಯಾವ ಕಾಲುಗುಣದಿಂದ ಬತ್ತು ಅವ್ರಿಗೊಂದು ನಮಸ್ಕಾರವೂ ಮಾಡ್ತಾನೆ ನಾನು ಯಾಕಂತಂದ್ರ ಏನೇನು ಉಳಿಸಿಲ್ಲ ಏನೇನು ಉಳಿಸಿಲ್ಲ ಅದಕ್ಕೆ ಹೇಳ್ತಾನೋ ಆಮೇಲೆ ಇಲ್ಲಿ ತನಕ ನಾವು ಏನು ಮಾತಾಡಿದೀವಪ್ಪ ಅಂತಂದ್ರ ಎಲ್ಲಾರು ಕಲಾವಿದರಾಗಿ ಕಲಾವಿದರಿಗೆನಾ ಬುದ್ಧಿ ಹೇಳಾಕತ ಇದೇವು ಸಮಾಜಕ್ಕೆ ಬುದ್ಧಿ ಹೇಳಾವ್ರ ಯಾರ ಕಲಾವಿದ ಹೇಳಿದಾಗನ ಸಮಾಜ ಸುಧಾರಣೆ ಆಕೈತೆ ಅಂದಿದ್ರೆ ಹಿಂಗೆ ಇರ್ತಿರ್ಕಿಲ್ಲ ಕೈಲಾಸ ಅದು ಸಮಾಜನೂ ತಿಳ್ಕೊಬೇಕಲ್ಲ ಯಾರನ್ನ ಕರ್ಸಾಕತ್ತನಿ ಇವನು ಕರೆಸಿದ್ರೆ ಏನು ಆಕೈತಿ ನಮ್ಮ ಮಕ್ಕಳ ಮೇಲೆ ಏನು ಪರಿಣಾಮ ಬೀರ್ತೈತಿ ಅನ್ನೋ ಅರಿವು ಇಲ್ಲ ಐತಿ ನಿಮಗೆ ಸವಾಲ್ದವ್ರಿಗೆ ನಾವೇ ಎತ್ ಹೇಳ್ಬೇಕು ಅದನ್ನ ಕಲಾವಿದ್ರ ಎಲ್ಲರಿಗೂ ಜವಾಬ್ದಾರಿ ಅನ್ನೋದೈತಿ ಮಹಿಳಾ ಸಂಘಟನೆಗಳು ಅದಾವ ಇಲ್ಲೇ ಬಿಜಾಪುರದಾಗ ನಾವು ಒಮ್ಮೆ ಕಾರ್ಯಕ್ರಮ ಮಾಡಾಕ ಬಂದಾಗ ಒಬ್ರು ಮಹಿಳಾ ಸಂಘಟನೆ ಅವ್ರು ಅಕ್ಕರ್ ಬಂದ್ರು ಏನ್ರಿ ಅಣ್ಣ ನಿಮ್ಮ ಹಾಡಾ ಅಂದ್ರೆ ಭಾಳ ಚಂದ ಹಾಡ್ತೀರಿ ಅಣ್ಣ ನಿಮ್ಮ ಹಾಡುಗಳು ಏನಾ ಅಂತ ಹೇಳಿರು ನೂರು ರೂಪಾಯಿ ಆಯಾರ್ ಕೊಟ್ರ ಅಂತ ಹಂತವ್ ಹಾಡ್ಬೇಡ್ರಿ ಭಯ ಅಂದ್ರೆ ಮತ್ತ ಮ್ಯಾಲ ಅಂದ್ರೆ ಮಚ್ಚಲಿ ಬಡ್ಕೋಬೇಕ ನಾವ ಭಾಳ ಚಂದ ಹಾಡ್ತೀರಿ ಅನ್ನಾರ ನೀವ ಆದ್ರೆ ಅಂತ ಅಂತ ಹಾಡಬೇಡ್ರಿ ಅಂದ್ರೆ ನಾ ಭಾರಿ ಜವಾರಿ ಪೂರಿ ಹಾಡ ಹಾಡ್ತಿದ್ನಿ ಅದಕ್ಕೆ ಒಂದು ಒಂದು ಲೈನ್ ಬರ್ತೈತಿ ಅದ ನೋಡ್ರಿ ಶೃಂಗಾರ ಅಂದ ಮೇಲೆ ಶೃಂಗಾರು ಬೇಕು ಶೃಂಗಾರಕ್ಕೂ ಒಂದು ಮಡಿಮಂತಿಕೆ ಐತಿ ನೀವು ಬತ್ಲೆ ತಿರುಗಿರಿ ಅಂದ್ರೆ ಪೂರಾ ಬತ್ತಲೆ ನಿಂತಿರಿಪಾ ಅಂತಂದ್ರೆ ನಿಮ್ಗೆ ಯಾವ ಕಿಮ್ಮತ್ ಕೊಡೋದಿಲ್ಲ ಥೂ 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 ಹತ್ತಾರ ಹಿರ್ಯಾರು ಅದಕ್ಕೆ ಮದುವೆ ಮಾಡ್ತಾರೆ ನಾಲ್ಕು ಗಾಡಿ ನಡು ಬಾಳೆ ಮಾಡ್ಲಿ ಸಂಸಾರ ಮಾಡ್ಲಿ ಬದುಕ್ಲೆತ್ತ ಮಾಡ್ತಾರ ಏ ನಾವು ಹಾದಿ ಮೇಲೆ ಮಾಡೋರು ಅಂದ್ರೆ ನಿಮ್ಮಂತ ಹುಸ್ಸುಳು ಮಕ್ಕಳು ಯಾರ್ದಾರ ಅದಕ್ಕೆ ಎಲ್ಲದಕ್ಕೂನು ಶೃಂಗಾರಕ್ಕೂ ಮಡಿವಂತಿಕೆ ಐತಿ ಶೃಂಗಾರ ಎಲ್ಲಿ ಮಾಡಬೇಕು ಎಷ್ಟು ಮಾಡಬೇಕು ಊಟದಾಗ ಉಪ್ಪಿನಕಾಯಿ ಅಂದಂಗ ಒಂದ ಊಟನ ಆಗೋದಿಲ್ಲ ಅದಕ್ಕೆ ದ ನಮ್ಮ ಎಲ್ಲ ಕಲಾವಿದರು ನಾವು ಒಂದಾಗಿದೀವಿ ಇವತ್ತ ನಾವು ಮಾಡಿದೀವಿ ತಪ್ಪ ಆದರೆ ನಾವು ಹಾಡಿದ ಡಬಲ್ ಮೀನಿಂಗ್ ಹಾಡಿದ್ದೀವಿ ಡೈರೆಕ್ಟ್ ಮೀನಿಂಗ್ ಹಾಡಿಲ್ಲ ಇದನ್ನು ತಿಳ್ಕೊರಿ ಯಾಕಂದ್ರೆ ಬಿಡಿಸ್ ಅದು ನಮ್ಮ ಧರ್ಮ ಈಗೇನು ಈಗ ಟೈಮ್ ಆಗೈತಿ ಇಲ್ಲಿ ಹೋಗ್ಬೇಕವ್ರೆ ಅಯ್ಯಪ್ಪ ಹೊಂಟೋರು ಅವ್ರ ಅವ್ರು ಹೋಗ್ಲಾರ ನಾನು ಹೋಗಾವ ನೀ ಕೂತ್ ಮಾತಾಡಕ್ಕೆ ಇಲ್ಲ ನಮಗೆಲ್ಲ ತಾಪಾಗೈತೆ ಹಳಿ ಕಲಾವಿದ್ರಿಗೆ ನಮ್ಮ ಹೆಸರು ಎಲ್ಲ ಕೆಡಿಸಾಕತ್ತೀರಿ ಇಷ್ಟು ಮಂದಿ ನೀವು ಹೇಳ್ರಿ ನೀವು ನಿಮ್ಮ ಎದಿ ಮೇಲ್ಕಾಯ ಇಟ್ಕೊಂಡು ಹೇಳಿರಿ ಹಾಡ ಎಲ್ಲ ನಮ್ಮ ಹಾಡ್ತೀರಿ ಎಷ್ಟು ಮಂದಿ ನಮ್ಮ ಹೆಸರು ಹೇಳ್ತೀರಿ ಹೇಳ್ರಿ ಈ ಹಾಡನ ಇವ್ರ ಹಾಡ್ಯಾರು ಅತಿ ಎಷ್ಟು ಮಂದಿ ಹೇಳ್ತೀರಿ ಹೇಳಿ ಈಗ ಟ್ರೆಂಡ್ ಟ್ರೆಂಡಿಂಗ್ ಅವ್ರನ್ನ ಹಿಡಿದ್ರೆ ಹೇಳ್ತಾನ ಈ ಸಾಹಿ ಅಲ್ಲ ಮಾತಿಗೆ ಬಂದು ಹೇಳತ್ತೆ ನಿಮಗ ನಿಮ್ಮ ಕೈ ಎತ್ತಿ ಬೇಕಾಗಿಲ್ಲ ನನಗ ನನಗ್ ಗುರ್ತೈತಿ ಆದ್ರೆ ಏನೈತಿ ಅದ್ ಯಾರ್ದೈತಿ ಏನೈತಿ ಎಂತೈತಿ ಅದನ್ನ ಹೇಳಬೇಕು ಆ ಹಾಡಿನ ಭಾವನೆ ಏನೈತಿ ಅದನ್ನು ಹೇಳ್ಬೇಕಲ್ಲ ಈಗ ಮೊನ್ನೆ ಒಂದ ಕಾರ್ಯಕ್ರಮದಾಗ ಒಬ್ರು ಈಗಿನ ಇವ್ರು ಸಿಕ್ಕು ಕಾರ್ಯಕ್ರಮ ಮಾಡಕ್ ಹತ್ತಿದ್ವಿ ಎಟೆಟ್ರಿ ಐದೈದು ಆರಾರು ವರ್ಷದ ಮಕ್ಕಳ ಸಾಯ್ತಾವೇನು ಅನ್ಬೇಕ ಅವ್ರಿಗೆ ಸೆಕ್ಸ್ ಅನ್ನೋದು ನನಗೆ ಗೊತ್ತಿಲ್ಲ ಅಂಥ ವಯಸ್ಸ ಹುಚ್ಚಿಗೆ ಬಂದ ಹುಚ್ಚು ಎದ್ದವ್ರು ಅತಿರೇಕ ಕೇಳ್ತಾರ ಆ ನಮ್ದು ಮಕ್ಳುಗಳು ಮಾಡತ್ತವ ಮೂವತ್ತು ವರ್ಷ ಆತ ಕಾರ್ಯಕ್ರಮ ಮಾಡಾಕೈತಿ ನಾವು ಒಬ್ಬರ ಕೈಲಿ ಏನಾರ ಇವೇನ ಮಗಾನೋ ಅನಿಸ್ಕೊಂಡಿಲ್ಲ ಅನ್ಸ್ಕೊಳಂಗೂ ಇಲ್ಲ ನಾವು ಹಿಂದೂ ಇದ್ದೀವು ಈಗೂ ಅದಿವು ಮುಂದೂ ಬದುಕ್ತೀವಿ ಈಗಿನ ಅವ್ರು ನೀವು ಹೆಂಗೆ ಬದುಕ್ತೀರ ಅನ್ನೋದು ನೋಡ್ಕೋರಿ ಅದಕ್ಕೆ ದಯವಿಟ್ಟು ನಿಮ್ಮದೊಂದು ಹೆಸರು ಕೆಡ್ಸ್ಕೊಳಕ್ತಾರೆ ಅಂತೇಳಿ ನಮ್ಮ ಹಳಬರು ಹೆಸರುಗಳನ್ನ ದಯವಿಟ್ಟು ಕೈ ಮುಗಿದು ಕೇಳ್ಕೊತನು ಹೆಸರು ಕೆಡ್ಸೋಕೆ ಹೋಗಬೇಡ್ರಿ ಆ ಹಾಡು ಏನಿರ್ತೈತಿ ನಿಮಗೆ ಹಾಡಕ್ಕೆ ಬೇಡ ಅನ್ನೋದಿಲ್ಲ ಹಾಡ್ರಿ ಆ ಹಾಡಿದವ್ರ ಹೆಸರು ಹೇಳ್ರಿ ಆ ಹಾಡಿನ ಭಾವನೆ ಏನೈತೆ ಅನ್ನೋದು ಹೇಳ್ರಿ ಮೊದಲು ಬರೀ ಹುಡುಗಿ ಹುಡುಗಿ ಕನ್ನಡ ಸಾಲಿ ಕಾಲೇಜ್ ಶಾಲಿ ಇದಕ್ಕೆ ಹೈಸ್ಕೂಲ್ ಶಾಲೆ ಇದನ್ನ ಬಿಟ್ಟರೆ ಏನೂ ಇಲ್ಲ ಪ್ರತಿಯೊಂದು ಹಾಡ ಮಾಡಿದೀವಿ ಈಗ ನಾವ ಮಾನ್ಯ ಈಗ ನಮ್ಮ ಸಂಬಂಧಗಳು ಹೆಂಗದಾವ ನೋಡ್ರಿ ಇಲ್ಲಿ ನನಗಿತ್ತವು ದೊಡ್ಡವ್ರ ನನಗೆ ಅವರ ಭಯ ಆತಾರ ಅಣ್ಣ ಆತಾರೋ ನಾ ಅವ್ರಿಗೆ ತಮ್ಮ ಆತನ ಅಂದ್ರೆ ಕಲಾವಿದ್ರೊಳಿಗೂ ಈ ಭಾವನೆಗಳು ಬೇಕು ನಿಮಗೆ ನಾವು ಮರ್ಯಾದೆ ಕೊಡಬೇಕು ನಮಗೂ ನೀವು ಕೊಡಬೇಕು ಇದಕ್ಕೆ ಕಡಿಮೆ ಆಗೈತಿ ಈಗ ನಾ ಅನ್ನೋದು ಬಂದು ಬಿಟ್ಟೈತಿ ನಾ ಅನ್ನೋದನ್ನ ನಾಶನ ಮಾಡ್ತೈತೆ ಕರೆ ಯಾರನ್ನೂ ಉದ್ಧಾರ ಮಾಡೋದಿಲ್ಲ ಅದಕ್ಕೆ ಈ ವೇದಿಕೆ ಮುಖಾಂತರ ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಭಾಳ ಚಂದ ಮಾತಾಡ್ರು ಯಾಕಂದ್ರೆ ಅವರ ಅವರ ಅಧ್ಯಯನ ಅವರ ಜ್ಞಾನ ಅವರ ಒಂದೊಂದು ನುಡಿ ಅಕ್ಷರಶಃ ನಾವು ಎಲ್ಲರೂ ಕಲ್ತ್ಕೋಬೇಕ ಅದಕ್ಕೆ ನಾವು ಕಲಾವಿದರ ಪರವಾಗಿ ಸಮಾಜಕ್ಕೆ ಕಳಕಳಿಯನ್ನು ಬೆಡ್ಕೊತನು ನೀವು ಸುಧಾರಿಸ್ರಿ ಜನ ಮರಳು ಜಾತ್ರೆ ಮರಳು ಅಂದಂಗೆ ಮಾಡಾಕಬೇಡ್ರಿ ಯಾಕಂದ್ರ ಒಬ್ಬ ಕಲಾವಿದ ತಾನ ನೀವು ಮುಂದೆ ಕುಟ್ಟು ಚಪ್ಪಾಳೆ ಬರದಾಗ ನೀವು ಆಯಾರ ಕೊಟ್ಟಾಗ ನೀವು ಹುಚ್ಚದ ಕುಣದಾಗನ ಕಲಾವಿದ ಬೆಳೆದಿರ್ತಾನೆ ಆದ್ರೆ ನಾವು ಮಾಡಾಕತ್ತಿದ್ ಏನೈತಿ ಅನ್ನೋದು ನೀವು ನೋಡ್ರಿ ಯಾಕಂದ್ರೆ ನಿಮ್ಮ ಮನೆಯವರವರು ಅವ್ರಿ ಬಂದಿರ್ತಾರೆ ಕಾರ್ಯಕ್ರಮ ನೋಡ್ರಕ ದಯವಿಟ್ಟು ಸಮಾಜಕ್ಕೆ ಇದೊಂದು ಕಳಕಳಿ ವಿನಂತಿ ಐತಿ ಈಗ ಅದಾನೆ ಇಲ್ಲಿಯ ಪುಡ್ಲಿಕ್ಕೆ ಅದಾನ ನಮ್ಮ ಹನುಮಂತ ಲಮಾಣಿ ಮನೆ ಬೇರೆ ಹಾಡ ಅವ ತತ್ವ ತತ್ವದ ಸಂದೇಶ ಇದ್ರೆ ಅಷ್ಟ ಹಾಡ್ತಾನ ಆತ್ಮಸಾಕ್ಷಿ ಅನ್ನೋದೊಂದು ಐತಿ ಅದು ಸಾಯಬಾರದ ಆತ್ಮಸಾಕ್ಷಿ ಸಾಯ್ತು ನೀವು ಸತ್ತಾಂಗನ ಅದಕ್ಕೆ ಈ ಒಂದು ಒಳ್ಳೆಯ ಸಂಘಟನೆ ಐತಿ ಶಕ್ತಿ ಕುಮಾರ್ ಮಾಡಿದಾನ ಎಲ್ಲ ತಂಡ ಮಾಡೈತೆ ಇದರೊಳಗಿನ ಹೊಸೊಬ್ಬರು ಸೇರಿಸ್ಕೋರಿ ಕಲಾವಿದರು ನಮ್ಮ ಮನಸ್ತಾಪಗಳನ್ನು ದೂರ ಮಾಡ್ಕೋರಿ ಮುಂದಾಗಿ ನಿಂತು ಯಾರ್ಯಾರು ನೀವು ಮಾಡೋರು ಇರ್ತೀರಿ ಎಲ್ಲಾರಿಗೂ ನಾವು ಬೆನ್ನೆಲವಾಗಿ ನಿಲ್ತೀವಿ ನೀವೆಲ್ಲಿ ಬೆಂಗಳೂರಲ್ರಿ ದಿಲ್ಲಿಗೆ ಅಲ್ರಿ ನೀವು ಎಲ್ಲಿ ಕರೆದ್ರು ನಾವು ಬರ್ತೀವಿ ನೀವು ಹೇಳ್ದಂಗೆ ಯಾರು ರೊಕ್ಕ ಕೊಡೋದು ಬೇಡ ನಾವ ಸ್ವಂತ ಖರ್ಚು ಮಾಡಿ ನಾವು ಬರ್ತೀವಿ ಯಾಕಂದ್ರೆ ನಮ್ಮ ನಮ್ಮ ಹೆಸರುಸೋದಕ್ಕೆ ಆಗಿ ಹೊಂಟಾವು ಅದಕ್ಕೆ ಇನ್ನು ಈ ಸಂಘಟನೆ ಮುಖಾಂತರ ಒಳ್ಳೆ ಸಂದೇಶಗಳು ಹೋಗ್ಯಾವ ನಾನು ಏನಾದರೂ ಶಿತಿಗೆ ಅದು ಯಾರ್ಯಾರು ಮಾತಾಡಿದ್ದಪ್ಪ ಅಂದ್ರೆ ದಯವಿಟ್ಟು ನನಗೆ ಕ್ಷಮಿಸ್ರಿ ಹೇಳಿ ಕೇಳ್ಕೊತ ಈ ಒಳ್ಳೆ ಕಾರ್ಯ ನಡೆದದ ಅಪ್ಪನಿಗೆ ಶರಣರ ನಾಡಿನೊಳಗ ಒಳ್ಳೆಯ ಕೆಲಸ ಆಗ್ಯದ ನಡೆದದ ಈ ಕಾರ್ಯ ಗುರಿ ಮುಟ್ಟು ತನಕ ಹಿಂಗೆ ಇರಲಿ ಎಲ್ಲರೊಳಗೆ ಒಕ್ಕಟ್ಟಿರಲಿ ಈ ಸಂಘಟನೆಗೆ ಶುಭ ಆಗಲಿ ಅಂತ ಹೇಳ್ಕೊಂತ ಎರಡು ಮಾತಿಗೆ ಮಂಗಳ ಹಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಆತ್ಮೀರೆ ರಾಯಭಾಗದಲ್ಲಿ ನಡೆಯುವಂಥ ಐಹೊಳೆ ಗಾಯನ ಪ್ರತಿಭಾ ಸೀಸನ್ ಒಂಬತ್ತು ಹಾಡುವ ಕೋಗಿಲೆಗಳಿಗೆ ಅದ್ಭುತವಾದಂಥ ಒಂದು ವೇದಿಕೆ ಆ ವೇದಿಕೆಯಲ್ಲಿ ಸಾಕಷ್ಟು ಕಲಾವಿದರು ಹಾಡಿ ಇವತ್ತು ಸರಿಗಮಪ್ಪ ಹಾಗೂ ಕಲರ್ಸ್ ಕಣ್ಣದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದ್ದಾರೆ ಅದಕ್ಕೆ ಯಾರ್ಯಾರ ಕಲಾವಿದರು ಅಂದ್ರೆ ವಯಸ್ಸಿನ ಮಿತಿ ಹದಿನೈದನೇ ವಯಸ್ಸು ಹಿಡ್ಕೊಂಡು ಮೂವತ್ತೈದರೊಳಗೆ ಇರ್ತೈತಿ ಪ್ರತಿಯೊಬ್ಬರು ತಾವೆಲ್ಲ ಭಾಗವಹಿಸ್ಬೋದು ಆ ಕಾರ್ಯಕ್ರಮದಲ್ಲಿ ಕ್ರೇಜಿಸ್ಟಾರ್ ರವಿಚಂದ್ರನ್ ಅವ್ರು ಬರ್ತಾ ಇದ್ದಾರೆ ದಯವಿಟ್ಟು ಬಂದು ನೀವು ಭಾಗವಹಿಸಿ ಬಹುಮಾನ ಗೆಲ್ಲ ಅಂತ ಹೇಳ್ತಾ ಹಾಗೇನೆ ಈ ಲೈವ್ ನೋಡತಾರ ಅವ್ರ ನಮ್ಮ ರಾಯಬಾಗಿ ಎಮ್ ಎಲ್ ಎ ಸಾಹೇಬರು ಈ ವೈಲನ್ ಲೈವ್ ನೋಡತಾರೆ ಲೈವ್ ನೋಡಿ ಏನಂದ್ರೆ ಅವರು ಸರ ನನಗೆ ನಮ್ಮ ಅಮ್ಮ ಅಂತನ್ರಿ ಅವ್ರಿಗೆ ನನಗೂ ಅವ್ರ ಮಾಮ ಅಂತಾರ ಮಾಮ ನಿಮ್ ಬಾಜು ಕಾಯಿ ಕೂತಾರಲ್ರಿ ಎಚ್ ಬಿ ಪರಿಟ್ ಅವರ ಈ ಸಲ ಅವ್ರ ರಾಜ್ಯ ಮಟ್ಟದ ಕರ್ನಾಟಕ ಕಲಾರತ್ನ ಪ್ರಶಸ್ತಿಯನ್ನ ಕೊಡನು ಅಂತೇಳಿ ಈಗ ಹೇಳಿ ಅನೌನ್ಸ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಮುಂಚಿತವಾಗಿ ತಮ್ಮಗನ ಶುಭಾಶಯಗಳನ್ನ ಹೇಳ್ತನು ಇನ್ನೊಂದು ಮಾತು ಏನು ಹೇಳಬೇಕಾಗಿತ್ತು ಅಂದ್ರೆ ಅರು ನಮೂರಕ್ಕೆ ಬಂದೈತಿ ಅರವತ್ತೆರಡರ ಗಾಡಿದ ನಾವು ಹಾಡಿದ್ದ ಅಂದ್ರೆ ನಾವು ಕಲಾವಿದ್ರು ಅಷ್ಟ ಮಾತಾಡಕತ್ತಿದ್ವಿ ಇದನ್ನ ಸಮಾಜ ಮಾತಾಡ್ಲಿ ಅಂತ ಯಾಕೆ ಹೇಳಾಕತ್ತಂದ್ರೆ ಹೋದ ವರ್ಷ ನಾವು ಒಂದು ಅಪ್ಪನ ಹಾಡ ಮಾಡಿದ್ನಿ ಹೋದ ವರ್ಷ ಒಂದು ಅಪ್ಪನ ಹಾಡ ಮಾಡಿದ್ನಿ ಆ ಹಾಡ ಈಗ ಒಂದು ವರ್ಷದ ನಂತರ ಐದು ಲಕ್ಷ ಏಳು ಸಾವಿರ ಮಂದಿ ನೋಡ್ಯಾರು ಅದ ಈಗಿನ ಏನು ಹಾಡಾಕತ್ತಾರ ಇಂಥ ಶಬ್ದಗಳನ್ನ ಹಾಕೊಂಡು ಹಾಡಾತಾರ ಅವ ಕೋಟಿ ಗಟ್ಲೆ ನೋಡತಾರ ಮಿಲಿಯನ್ ಗಟ್ಲೆ ನೋಡಾತಾರ ಇದ್ರಾಗ ಕಲಾವಿದರ ತಪ್ಪೋ ಏನು ಸಮಾಜದ ತಪ್ಪೋ ಸಮಾಜನೂ ಕೂತು ವಿಚಾರ ಮಾಡ್ಬೇಕು ಯಾಕ ಅಪ್ಪನ ಹಾಡ್ಯಾನಪ್ಪ ಅವ ಅದನ್ನ ಅದನ್ನ ಮಿಲಿಯನ್ ಗಟ್ಲೆ ನೋಡ್ಬೇಕಾಗಿತ್ಲ ನೀವು ನೋಡುವರಿ ಅಂದ್ರ ಕಲಾವಿದರ ನೀವು ಕೆಡಸ್ ಆಗತ್ತೀ ಅದಕ್ಕೆ ನಿಮಗೂ ಜವಾಬ್ದಾರಿ ಐತಿ ದಯವಿಟ್ಟು ಅದನ್ನ ಮಾಡ್ಬೇ ನಾವು ಹಿಂದ ಎಲ್ಲ ರೀತಿ ತಾಯಿ ತಂದೆ ಬಂಧು ಬಳಗ ಹುಡುಗಿ ಹಿಡ್ಕೊಂಡ ಯೋಧರದ ಸಮಸ್ಯೆ ಬಂದಾಗ ಕಾರ್ಗಿಲ್ ಸಮಸ್ಯೆ ಬಂದಾಗ ಕಾರ್ಗಿಲ್ ಹಾಡನೂ ಮಾಡಿದ್ದೀವಿ ನಮ್ಮ ಅವರ ಆಲಮಟ್ಟಿ ಮುಳುಗಡೆ ಸಮ ಸಮಸ್ಯೆ ಬಂದಾಗ ಅದರದ್ದು ಹಾಡಿದ್ದೀವಿ ರೈತರ ಸಮಸ್ಯೆ ಬಂದಾಗ ಅದರದ್ದು ಹಾಡಿದ್ದೀವಿ ಮಹಾಪುರ ಬಂದಾಗ ಅದರದ್ದು ಹಾಡಿದ್ದೀವಿ ಸಮಾಜದಾಗ ಏನೋ ಒಂದು ಸಮಸ್ಯೆ ಬಂದರೂ ಆ ಸಮಸ್ಯೆಯನ್ನು ಎತ್ತಿ ನಾವು ಹಾಡಿದ್ದೀವಿ ಸಮ ನಮಗೆ ಸಮಾಜ ಒಂದು ಜವಾಬ್ದಾರಿ ಕೊಟ್ಟೈತಿ ಅದಕ್ಕೆ ಮತ್ತೊಂದು ಸಾರಿ ದಯವಿಟ್ಟು ಒಗ್ಗಟ್ಟಾಗಿ ಚೆಂದಾಗಿ ಇದನ್ನು ಮುಂದುವರ್ಸ್ಕೊಂಡೋಗು ಇಲ್ಲಿ ಯಾರು ಬಂದಿಲ್ಲ ಅವರು ನಮ್ಮವ್ರನ್ನ ಅದಾರ ಯಾಕಂದ್ರೆ ಒಬ್ಬೊಬ್ಬರಿಗೆ ತಿಳ್ಕೊಳ್ಳಕ್ಕೆ ಸ್ವಲ್ಪ ಟೈಮ್ ಹೆತ್ತೈತೆ ಅವ್ರ ಬಗ್ಗೆ ಕೆಟ್ಟ ಭಾವನೆ ಅಪ್ಪನ ಐತ್ರಿ ಅವ್ರು ಹಾಡಿನ ಹೆಸರ ಅಪ್ಪ ಆ ನಮಗೆ ನೆನಪೊಂದು ಆಗೋದಲ್ವ ಅಪ್ಪ ಇನ್ನೊಂದು ನಮ್ಮ ತಮ್ಮನ ಲೈನ್ ಮೇಲೆ ಒಂದು ಹಾಡಿದ್ದು ನಾನು ಯಾವುದಂದ್ರೆ ಅಪ್ಪ ಹಿರಿ ಮಗನ ಪಾಲ ತಾಯಿ ಕಿರಿ ಮಗನ ಪಾಲ ಅಪ್ಪ ಮಗನ ಪಾಲ ತಾಯಿ ಮಗನ ಪಾಲ ಮಕ್ಕಳು ಎಂಡ್ರ ಪಾಲ ಬಂತೋ ಎಪ್ಪ ಎಂಥ ಕಲಿಗಾಲ ತುಂಬಿದ ಮನೆತನ ದಿಕ್ಕ ಪಾಲ ಬಂತೋ ತಂಪ ಎಂಥ ಕಲಿಗಾಲ ತುಂಬಿದ ಮನೆತನ ದಿಕ್ಕ ಪಾಲ ಧನ್ಯವಾದಗಳು ಒಂದೇ ಒಟ್ಟು ಲಾಸ್ಟ್ ಎಲ್ರು ಒಂದು ಪ್ರಮಾಣ ವಚನ ನಮ್ಮ ವೀರೇಶ್ ವಾಲಿಯವರು ಹೇಳ್ತಾರೆ ಇನ್ನೊಂದು ವೀರೇಶ್ ವಾಲಿಯವರ ಒಂದೇ ಕೊನೆಯದಾಗಿ ಈ ಒಂದು ನಮ್ಮ ಸಂಘಟನೆಯಿಂದ ಬಹಳಷ್ಟು ಸಪೋರ್ಟ್ ಒಂದೇ ನಿಮಿಷ ನೀವು ಆಯ್ತಾಯ್ತು ಮಾಡ್ತೇವೆ ಈ ಗ್ರೂಪ್ನಾಗೆ ಹಾಕ್ತೇವೆ ಈ ಒಂದು ಸಂಘಟನೆ ಕಟ್ಟಬೇಕಂದ್ರ ನಮ್ಮ ವೀರೇಶ್ ವಾಲಿಯವರು ನಮ್ಮ ಸಿದ್ಧಾರ್ಥ ಬೈಚಿಬಾಳ ದೇವು ಸುನೀಲ ಪ್ರಕಾಶ್ ಮಠವ್ರು ಎಲ್ರಿಗಿಂತ ಬಹಳಷ್ಟು ಶ್ರಮ ಪಟ್ಟಾರ ಅವ್ರಿಗೂ ಸ್ವಲ್ಪ ಜೋರಾಗಿ ಚಪ್ಪಾಳೆ ಯಾಕಂದ್ರ ಯಾವಾಗಿದ್ರು ನಾವು ಕರೆದ್ರು ಬಂದು ಅವರು ಜೊತೆಯಾಗಿ ನಿಂತಾರ ಸಾಗರ್ ಬಲ ನಿಂತಾರ ಸಾಗರ್ ಬಾಳ ನಿಂತಾರ ಹ ಸಾಗರ್ ನಿಂತಾರ ಸಾಗರ್ ನಿಂತಾರ ಹಾ ಯಾಕಂದ್ರ ಅದಕ್ಕ ಈಗ ಒಂದು ಕೊನೆಯದಾಗಿ ಹೇಳ್ತೀನಿ ಸಾಗರ ಈಗರ ತೃಪ್ತಿತ್ತಂತ ನಿಮ್ಗ ಕರೆಕ್ಟಾ ಹ ಓಕೆ ಈಗ ಈ ವೀರೇಶ್ ಅವ್ರು ಹೇಳಿದ್ರು ಈ ನಮ್ಮ ಸಂಘಟನೆಗೆ ಸೇರ್ಬೇಕಂದ್ರೆ ಯಾರ್ದು ಒತ್ತಾಯ ಇಲ್ಲ ನೀವು ಸ್ವಯಂ ಪ್ರೇರಿತವಾಗಿ ಬರ್ಬೋದು ಏನಪ್ಪಾ ಅದೇನು ಮಾಡಿದ್ರು ತನ್ನಂಗಿಲ್ಲ ನಿಮ್ಗೆ ಯಾರು ಸ್ವಯಂ ಪ್ರೇರಿತವಾಗಿ ನೀವು ಯಾರು ಸಂಘಟನೆದಾಗ ಹೆಸರು ಬರ್ಸಿರಲ್ಲ ನಿಮ್ಗೆ ಅಡ್ಮಿನ್ ಮಾಡ್ತೇವೆ ನೀವು ಆಗ್ರಿ ಈ ಒಂದು ಸಂಘಟನೆ ಬಲಿಷ್ಠ ಆಗಿ ಆಮೇಲೆ ಮುಂದೆ ಬೆಂಗಳೂರು ಮಟ್ಟಕ್ಕೂ ಹೋಗಿ ನಾವು ಹೋರಾಟ ಮಾಡುವಂತ ಕೆಲಸ ಮಾಡುನು ಅಂತೇಳಿ ಈಗ ಒಂದು ಪ್ರತಿಜ್ಞಾ ವಿಧಿ ಎಲ್ರು ಎದ್ದಿತ್ತು ಪ್ರತಿಜ್ಞಾ ತಗೋಬೇಕು ನಮ್ಮ ವೀರೇಶ್ ಅವರು ಹೇಳ್ತಾರೆ ಈಗ ಈ ಪ್ರತಿನಿಧಿ ವಿಧಿ ಪೂರ್ವದೊಳಗೆ ಈಗೇನು ಬಂದಿರಲ್ಲ ಒಂದು ಗ್ರೂಪ್ ಮಾಡುತ್ತಾ ನೀವೇನು ಮಾಡಬೇಕಾಗಿಲ್ಲ ರಿಪೋರ್ಟ್ ಹೊಡೀ ಒಂದೇ ಕೆಲಸ ಮಾಡಿರಿ ಒಂದು ಅದು ಸಜೆಷನ್ ಬರೋದು ಹಾಕ್ತೀವಿ ರಿಪೋರ್ಟ್ ಹೊಡಿದು ಆ ಡಿಲೀಟ್ ಮಾಡಿಸೋದು ರಿಪೋರ್ಟ್ ಹೊಡಿದು ಹಾಡಿ ಎಲ್ಲಿ ಹೆಂಗೆ ಹೊಡ್ತಾವೆ ನೋಡೋಣ ಎಲ್ಲ ಡಮ್ ಮಾಡಿಸ್ತೀವಿ ಮ್ಯಾಗ ಡಿ ವೈಸ್ ಪಿ ಸರ್ ಹೋಗುವತ್ನ ಸೈಲೆನ್ಸ್ ಪ್ಲೀಸ್ ಬರ್ರಿ ಸರ್ ಬರೀ ದಯವಿಟ್ಟು ಹಾಂ ಎಲ್ಲರಿಗೆ ಕಳ್ಳ ಹಾಕ್ಸ್ ಕೊಡಿರಿ ಹಾ ಬೋಲೋ ಭಾರತ್ ಮತಾಕಿ ಬೋಲೋ ಭಾರತ್ ಮತಾಕಿ ಸ್ವಲ್ಪ ಶಾಂತರಾಗ್ರಿ ಮನೆ ಡಿ ವೈಸ್ ಪಿ ಸಾಬ್ರು ಹೇಳಿದ್ದು ಉದ್ದೇಶ ಇಷ್ಟೇ ಇದಾದ್ಮೇಲೆ ಮತ್ತೆ ನಾವಲ್ಲಿ ಟೀ ಕುಡಿಯೋಕೆ ಕೂತಿದ್ವಿ ಪ್ರತಿಯೊಂದು ಕಾರ್ಯಕ್ರಮದ ಯಾರು ಅಸಲೀಲ್ ಮಾಡ್ತಾರಲ್ಲ ಆದ್ರೂ ಉಡಿಯೋ ತುಣಕ ನನಗೆ ಹಾಕಿರಿ ಸ್ಟೇಷನ್ ಕರಿಸ್ತೀವಿ ವಾರ್ನ್ ಮಾಡ್ತೀವಿ ಇಲ್ಲ ಅಂತಂದ್ರೆ ಒಟ್ಟುಮಿ ಕೇಳಿಲ್ಲ ಅಂತಂದ್ರೆ ಡೈರೆಕ್ಟ್ ಆ್ಯಕ್ಷನ್ ಕೇಸೇ ಇನ್ನು ಮುಂದೆ ದಯವಿಟ್ಟು ಅದಕ್ಕೆ ನೀವು ಬದ್ರ ಆಗಿರಿ ಈಗೇನು ವಚನ ಬೋಧಿಸ್ತಾರಲ್ಲ ಅದೊಂದು ಏನೇ ಗ್ರೂಪ್ ಮಾಡ್ತೀವಲ್ಲ ಹಾಡು ಹಾಕ್ತೀವಿ ಎಲ್ಲರೂ ರಿಪೋರ್ಟ್ ಹೊಡ್ರಿ ಬರೀ ಹದಿನೈದು ಮಂದಿ ಹೊಡೆದ್ರೆ ಈ ಅಕೌಂಟ್ ಡೌಟ್ ಅಕೌಂಟ್ ಹೋಗುತ್ತಾ ಮತ್ತು ನೀ ಎಂಟುನೂರು ಮಂದಿ ಹೊಡೆದ್ರೆ ಉಳಿತು ಅದು ಅದಕ್ಕೆ ನೀವೆಲ್ಲರೂ ಅದು ಮಾಡಿರಿ ಯಾರು ಏನು ಮಾಡ್ತಾರೆ ಮಾಡಿರಿ ಆದ್ರೆ ಮಾಡಿದ್ರ ಮ್ಯಾಗ ಎಕ್ಸನ್ ಕಂಟಿದ ಕಂಠಿದ್ದು ಬುತ್ತಿ ಇದ್ರ ಬಗ್ಗೆ ತಿಳ್ಕೊಂಬಿಡ್ರಿ ಪ್ರತಿಯೊಬ್ಬರು ಜಾಗ್ರ ಆಗ್ರಿ ಜಾಗೃತರಾಗ್ರಿ ಇವತ್ತಿನಿಂದ ನಿಮ್ಮ ಮನಸ್ಸು ಬದಲಾವಣೆ ಆಗಲಿ ಈಗ ಪ್ರಕಾಶ್ ಅವರು ದಯವಿಟ್ಟು ನಾ ಅಗಳ ಈ ಕಾರ್ಯಕ್ರಮ ಹೋಗಿದ್ಮೇಲೆ ಎಲ್ಲಾರು ಒಂದೊಂದು ವಿಡಿಯೋ ಮಾಡ್ರಿ ಇವತ್ತು ಕಾರ್ಯಕ್ರಮ ಆಗೈತಿ ಇನ್ ಮೇಲಿಂದ ನಾವು ಅಸ್ತಿಲ್ ಕಡೆ ಹೋಗಂಗಿಲ್ಲ ಅವ್ರಿಗೆ ಸಪೋರ್ಟು ಮಾಡಂಗಿಲ್ಲ ಅಂತೇಳಿ ಆ ವಿಡಿಯೋ ದಯವಿಟ್ಟು ನನಗೆ ಕಳಿಸ್ಕೊಡ್ರಿ ನಾ ನಾನು ಅದನ್ನ ಪ್ರಸಾರ ಮಾಡಿ ಒಂದು ಕಾರ್ಯಕ್ರಮ ಮಾಡಿ ಹೇಳ್ಬಿಡ್ತೀನಿ ಈಗ ಪ್ರಕಾಶ್ ಮಾಡ್ ಸರ್ ಅವರು ಈ ಪ್ರತಿಜ್ಞಾ ವಿಧಿ ಬೋಧಿಸ್ತಾರೆ ಇದಕ್ಕೆಲ್ಲರೂ ಭದ್ರಾಗಿ ಇದ್ದೀರಿ ಅಂತ ಹೇಳಿ ಪ್ರಕಾಶ್ ಮಾಡ್ ಸರ್ ಎಲ್ಲರೂ ನಾನು ಹೇಳಿದ ಹಾಗೆ ಹೇಳಬೇಕು ಜೋರಾಗಿ ಹೇಳಬೇಕು ನಾನು ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯಾಗಿ ಸಾಂಸ್ಕೃತಿಕ ರಾಯಭಾರಿಯಾಗಿ ಒಬ್ಬ ಪ್ರಜ್ಞಾವಂತ ಕಲಾವಿದನಾಗಿ ಒಬ್ಬ ಪ್ರಜ್ಞಾವಂತ ಕಲಾವಿದನಾಗಿ ಈ ಕ್ಷಣದಿಂದ ಈ ಕ್ಷಣದಿಂದ ಜಾರಿಯಾಗುವಂತೆ ಜಾರಿಯಾಗುವಂತೆ ಇನ್ನು ಮುಂದೆ ಇನ್ನು ಮುಂದೆ ಯಾವುದೇ ಯಾವುದೇ ಅಶ್ಲೀಲ ಸಾಹಿತ್ಯವಿರುವ ಹಾಡುಗಳನ್ನು ಹಾಡುಗಳನ್ನು ಹಾಡುವುದಿಲ್ಲ ಹಾಡುವುದಿಲ್ಲ ಅದೇ ರೀತಿ ಅದೇ ರೀತಿ ನನ್ನ ಕಾರ್ಯಕ್ರಮದಲ್ಲಿ ನನ್ನ ಕಾರ್ಯಕ್ರಮದಲ್ಲಿ ಯಾವುದೇ ಯಾವುದೇ ದ್ವಂದ್ವಾರ್ಥ ಇರುವ ದ್ವಂದ್ವಾರ್ಥವಿರುವ ಅಶ್ಲೀಲ ಹಾಸ್ಯ ಅಶ್ಲೀಲ ಹಾಸ್ಯ ಅಶ್ಲೀಲ ನೃತ್ಯಗಳನ್ನ ಅಶ್ಲೀಲ ನೃತ್ಯಗಳನ್ನ ಪವಿತ್ರ ವೇದಿಕೆಯಲ್ಲಿ ಪವಿತ್ರ ವೇದಿಕೆಯಲ್ಲಿ ಮಾಡುವುದಿಲ್ಲ ಮಾಡುವುದಿಲ್ಲ ಹಾಗೂ ಮಾಡ ಕೊಡುವುದಿಲ್ಲ ಮಾಡಿ ಕೊಡುವುದಿಲ್ಲ ಅಂತ ಅಂತ ಗಾನಯೋಗಿ ಪುಟ್ಟರಾಜ ಗವಾಯಿಗಳು ಗಾನಯೋಗಿ ಪುಟ್ಟರಾಜ ಗವಾಯಿಗಳು ಹಾಗೂ ಕಲಾ ಸರಸ್ವತಿ ತಾಯಿಯ ಮೇಲೆ ಹಾಗೂ ಸರಸ್ವತಿ ಕಾಲೇಜಿನ ಪ್ರಮಾಣ ಮಾಡಿ ಹೇಳುತ್ತೇನೆ ಪ್ರಮಾಣ ಮಾಡಿ ಹೇಳುತ್ತೇನೆ ಎಲ್ಲರಿಗೂ ಜೈವಾಗ್ಲಿ ಕಲಾವಿದರಿಗೆ ಜೈವಾಗ್ಲಿ ಇಬ್ಬರು ಎಲ್ಲರೂ ಒಂದು ಗ್ರೂಪ್ ಫೋಟೋ ಬನ್ನಿ ನೋಡಿ ಕೂತ್ ಬಿಡ್ರಿ